Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ, ಧಾರವಾಡ.
ಸುಬ್ರಹ್ಮಣ್ಯದ Karnataka ದಲ್ಲಿ ಸ್ಕೌಟ್ ಅಂಡ್ ಗೈಡ್ಸ್ನಲ್ಲಿ ಒಟ್ಟಿಗೆ 8 ಲಕ್ಷ ವಿದ್ಯಾರ್ಥಿಗಳು ಹಾಗೂ 25,000 ಶಿಕ್ಷಕರು ಯಾವುದೇ ಸಂಭಾವನೆ ಇಲ್ಲದೆ ಸೇವೆಯನ್ನು ಮಾಡುತ್ತಾ ಬಂದಿರುತ್ತಾರೆ. ಹಾಗೆಂದು ರಾಜ್ಯ ಸರ್ಕಾರದಿಂದ ವಾರ್ಷಿಕವಾಗಿ 3ರಿಂದ 4 ಕೋಟಿ ರೂಪಾಯಿ ಮಾತ್ರ ಅನುದಾನ ದೊರೆತರೆ ಅದು ಏನೇನೂ ಸಾಲದು. ಇನ್ನಷ್ಟು ಹೆಚ್ಚು ಅನುದಾನವನ್ನು ನೀಡಿ ಸ್ಕೌಟ್ ಅಂಡ್ ಗೈಡ್ಸಿಗೆ ಇನ್ನೆಚ್ಚಿದ ಪ್ರೋತ್ಸಾಹ ನೀಡಬೇಕೆಂದು ರಾಜ್ಯ ಸ್ಕೌಟ್ ಅಂಡ್ ಗೈಡ್ಸ್ ಆಯುಕ್ತ ಪಿಜಿಆರ್ ಸಿಂಧ್ಯಾ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡುತ್ತಾ ತಿಳಿಸಿದರು.
ಪಂಜ JCI ಸಂಸ್ಥೆಯವರು ಏರ್ಪಡಿಸಿದಂಥ Bharat Scout and Guides Rovers Rangers ಅದರ ಒಂದು ಆಶ್ರಯದಲ್ಲಿ ನಡೆದಂಥ ಈಜು ತರಬೇತಿ ಶಿಬಿರದಲ್ಲಿ ತಾವು ಇಲ್ಲಿ ಭಾಗವಹಿಸಿದಿರಿ. ಅದು ಗ್ರಾಮೀಣ ಪ್ರದೇಶವಾದಂಥ ಈ ಸ್ಥಳದಲ್ಲಿ ತಾವು ಭಾಗವಹಿಸಿದ್ದು ಎಲ್ಲ ಮಕ್ಕಳಿಗೆ ಕೂಡ ಖುಷಿ ತಂದಿದೆ. ಈ ಬಗ್ಗೆ ತಾವು ಏನು ಹೇಳ್ತೀರಾ ಸರ್?
ಈ ದಿವಸ ನಾನು ಒಂದು ಅತ್ಯಂತ ವಿಸ್ಮಯಕಾರಿ ಅನುಭವವನ್ನು ಪಡೆದಿದ್ದೇನೆ. ಕುಕ್ಕೆ ಸುಬ್ರಹ್ಮಣ್ಯದ ಹತ್ತಿರದಲ್ಲಿರ್ತಕ್ಕಂಥ ಕಡಬ ತಾಲೂಕಿನ ಈ ಗ್ರಾಮದಲ್ಲಿ ಹೊಳೆಯಲ್ಲಿ, ನ್ಯಾಚುರಲಾಗಿ ಹರಿತಾ ಇರ್ತಕ್ಕಂಥ ಹೊಳೆಯಲ್ಲಿ ನಮ್ಮ JCI ಸಂಸ್ಥೆಯವರ ಆಶ್ರಯದಲ್ಲಿ ಭಾರತ್ ಸ್ಕೌಟ್ ಗೈಡ್ಸ್ ಪಂಜಾಬ್ ಸಂಸ್ಥೆಯವರು ಈ ಒಂದು ವಾರದ ಈಜು ಕಲಿಸಿಕೆ ತರಬೇತಿಯನ್ನು ಏರ್ಪಾಡು ಮಾಡಿದ್ದಾರೆ. ರಾಜ್ಯದಲ್ಲಿ ನಾವು ಕಳೆದ ವರ್ಷ ಈ ಬೇಸಿಗೆ ರಜದ ಸಂದರ್ಭದಲ್ಲಿ ಪ್ರತಿಯೊಬ್ಬ ಪೋಷಕರು ಸಹಿತ ನನ್ನ ಮಕ್ಕಳು ಮನೆಯಲ್ಲೇ ಇರ್ತಾರೆ, ಬೇರೆ ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಏನು ಗೊತ್ತಾಗೋದಿಲ್ಲ ಅಂತಲೂ ಹೇಳೋರು ಇದ್ದಾರೆ. ಹೀಗಾಗಿ ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣವನ್ನು ಈ ಬೇಸಿಗೆ ಶಿಬಿರದಲ್ಲಿ ಕೊಡಬೇಕು ಅನ್ನೋ ದೃಷ್ಟಿಯಿಂದಾಗಿ ನಾವು ಸಾವಿರಾರು ಬೇಸಿಗೆ ಶಿಬಿರಗಳನ್ನು ಮಾಡ್ತೇವೆ. ಆ ಬೇಸಿಗೆ ಶಿಬಿರದ ಶಿಕ್ಷಕರು ಅಥವಾ ಶಿಕ್ಷಕಿಯರಿಗೆ ನಾವು ಯಾವುದೇ ರೀತಿ ಸಂಭಾವನೆ ಕೊಡೋದಿಲ್ಲ. ಅವರು ಸ್ವತಃ ಅವ್ರ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳನ್ನು ಆಯ್ಕೆ ಮಾಡ್ಕೊಂಡು ಬೇಸಿಗೆ ಶಿಬಿರವನ್ನು ಕೊಡ್ತಾರೆ. ಒಂದೊಂದು ಊರಿನಲ್ಲಿ, ಒಂದೊಂದು ಕಡೆ, ಒಂದೊಂದು ಪ್ರದೇಶದಲ್ಲಿ ಆ ಶಾಲೆ, ಅಲ್ಲಿಯ ಸ್ಥಳ, ಅದರ ವಾತಾವರಣದಲ್ಲಿ ಬೇಸಿಗೆ ಶಿಬಿರಗಳನ್ನು ಮಾಡ್ತಾರೆ. ಬಹುಶಃ Karnataka ರಾಜ್ಯದಲ್ಲಿ ಈ ಒಂದು ಪಂಜಾಬ್ ಸಂಸ್ಥೆಯವರು JCI ಸಂಸ್ಥೆಯ ಸಹಕಾರದೊಂದಿಗೆ ಮಾಡ್ತಾ ಇರ್ತಕ್ಕಂಥ ನ್ಯಾಚುರಲ್ಲಾಗಿ ಹರಿತಕ್ಕಂಥ ಹೊಳೆ ಇದು. ಇದರಲ್ಲಿ ಮೇಲ್ಗಡೆ ಮೊಸಳೆಗಳು ಸಹಿತ ಇದೆ ಅಂತೇಳಿ ನಾನು ಕೇಳ್ಪಟ್ಟಿದ್ದೇನೆ. ನೂರಾರು ಮಕ್ಕಳು ಬಂದು ಅವ್ರ ತಂದೆ ತಾಯಿಗಳು ಕರ್ಕೊಂಡು ಬರ್ತಾರೆ ಮಧ್ಯಾಹ್ನ 2 ಗಂಟೆಗೆ. 4 ಗಂಟೆವರೆಗೂ ಮಕ್ಕಳು ಇರ್ತಾರೆ. ಸುಮಾರು 2-2.5 ಗಂಟೆಗಳ ಕಾಲ ಮಕ್ಕಳಿದ್ದು ಈಜನ್ನು ಕಲಿತಾರೆ. ಈಜು ಕೇವಲ ದೈಹಿಕವಾದ ಒಂದು ಪ್ರಕ್ರಿಯೆ ಅಲ್ಲ, ಅದು ಈಜು ಮನಸ್ಸನ್ನು ಕೇಂದ್ರೀಕರಿಸಲಿಕ್ಕೆ ಭಾಳ ಸಹಾಯ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಅದು. ನಮ್ಮ ಉಸಿರಾಟವನ್ನು ಸ್ವಾಭಾವಿಕವಾಗಿ ಸರಿಪಡಿಸ್ತಕ್ಕಂಥ ಒಂದು ಪ್ರಕ್ರಿಯೆ ಇದು. ನೀವು ಡೀಪಾಗಿ ಉಸಿರು ತಗೊಳ್ಳೋದು, ಡೀಪಾಗಿ ಉಸಿರು ಬಿಡ್ತಕ್ಕಂಥದ್ದು, ಇದೆಲ್ಲವನ್ನೂ ಸಹಿತ ನೀರು ನಮಗೆ ಕಲಿಸ್ಕೊಡ್ತದೆ. ಮತ್ತು ನಾನು ನನ್ನ 22ನೇ ವರ್ಷದಿಂದ ಯೋಗವನ್ನು ಮಾಡ್ತೇನೆ. ಪೂಜ್ಯರಾದ ಯೋಗ ಋಷಿ ಪ್ರಭಾಕರ್ ಅವರ ಒಂದು ನಾಯಕತ್ವದಲ್ಲಿ, ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ನಾನು ಸ್ವಲ್ಪ ಮಟ್ಟಿನ ಸಿದ್ಧಿ ಸಮಾಧಿ ಯೋಗವನ್ನು ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದರಲ್ಲಿ ಪ್ರಾಣಾಯಾಮ, ಧ್ಯಾನ, ವ್ಯಾಯಾಮಗಳು ಇದೆಲ್ಲ ಸಹಿತ ಕೂಡಿದೆ. ಆದರೆ ಈಜೇನಿದೆ ಅದಕ್ಕೆ ಬಹಳ ಸಹಕಾರಿಯಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ ಇದು. ಯೋಗಕ್ಕೆ ಬಹಳ ಸಹಕಾರಿಯಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ ಇದು. ನೀರಿನಲ್ಲಿ ಮುಳುಗಿದ ತಕ್ಷಣ ಪ್ರಾರಂಭದ ದಿನಗಳಲ್ಲಿ ನಮಗೇನಾಗುತ್ತೋ ಅನ್ನೋ ಭಯ ಇರ್ತದೆ. ಸೊ ಅದರಿಂದ ನಾವು ಅದನ್ನು ಕೇಂದ್ರೀಕರಿಸ್ತೇವೆ, ಮನಸ್ಸು ಒಂದೇ ಕಡೆ ಇರ್ತದೆ. ಮತ್ತೊಂದು, ನಮಗೆ ಬೆವರು ಬರೋಷ್ಟು ವ್ಯಾಯಾಮ ಆಗ್ತದೆ, ನಮಗೆ ಗೊತ್ತಾಗೋದಿಲ್ಲ, ನೀರಲ್ಲಿ ಇರೋದ್ರಿಂದ ನಮ್ಗೆ ಗೊತ್ತಾಗೋದಿಲ್ಲ. ಈಜಿದ ಮೇಲೆ ಹಸಿವು ಭಾಳ ಚೆನ್ನಾಗಿ ಆಗ್ತದೆ. ಅದಾದಮೇಲೆ ಒಳ್ಳೆ ನಿದ್ರೆ ಬರ್ತದೆ. ನಾನು ನನ್ನ 68ನೇ, ಈಗ ನನಗೆ 76 ವರ್ಷ, 68ನೇ ವಯಸ್ಸಿನಲ್ಲಿ ಈ ಒಂದು ಈಜುಗಾರಿಕೆಯನ್ನು ಕಲ್ತಿದ್ದೇನೆ ಬೆಂಗಳೂರಿನಲ್ಲಿ. ನನಗೆ ನಮ್ಮ ವಿಮಲಾ ರಂಗಯ್ಯನವರು, ನಮ್ಮ ಭಾರತ್ ಸ್ಕೌಟ್ ಗೈಡ್ಸಿನ ದಕ್ಷಿಣ ಕನ್ನಡ ಜಿಲ್ಲೆಯ ಮಹಿಳಾ ವಿಭಾಗದ ಮುಖ್ಯಸ್ಥರು, ಗೈಡ್ ಕಮಿಷನರ್ ಅಂತ ಹೇಳ್ತೇವೆ. ಮತ್ತು ಅವರು ಸಾರ್ವಜನಿಕ ಜೀವನದಲ್ಲಿ ಅವರು ಶ್ರೀಮಾನ್ ರಂಗಯ್ಯನವರು ಬಹಳ ಒಳ್ಳೆಯ ಕೆಲಸ ಮಾಡ್ತಿರೋರು. ಮತ್ತು JC ಸಂಸ್ಥೆಯ ಪದಾಧಿಕಾರಿಗಳು, ಇವರೆಲ್ಲರೂ ನನಗೆ ಕರೆದರು, ಈ ಥರ ನಾವು ಸ್ಕೌಟ್ ಗೈಡ್ಸಿನ ಸಹಕಾರ ತಗೊಂಡು 17-18 ವರ್ಷದಿಂದ ಇದನ್ನು ಮಾಡ್ತಾಯಿದ್ದೇವೆ, ನೀವು ಬಂದು ಉದ್ಘಾಟನೆ ಮಾಡಬೇಕು ಅಂತೇಳಿ. ಬರೀ ಉದ್ಘಾಟನೆ ಮಾಡೋದಲ್ಲ, ನಾನು ಮಕ್ಕಳ ಜೊತೆಯಲ್ಲಿ ಈಜನ್ನು ಸಹಿತ ಮಾಡಿದ್ದೇನೆ. ಭಾಳ ಚೆನ್ನಾಗಿದೆ. ಪ್ರಕೃತಿ ಮಧ್ಯೆ ಈ ರೀತಿ ಒಳ್ಳೆ ನೀರು ಸಿಗೋದು ಅಪರೂಪ, ಇಂಥ ಪ್ರಕೃತಿ ಸಿಗೋದು ಒಂದು ಅಪರೂಪ. ಭಗವಂತ ಇದೆಲ್ಲ ನನಗೆ ಅನುಕರಣೆ ಮಾಡಲಿಕ್ಕೆ ಅವಕಾಶ ಕೊಟ್ಟಲ್ಲ ಅಂಥೇಳಿ ನಾನು ಸ್ಕೌಟ್ ಗೈಡ್ ಸಂಸ್ಥೆಗೆ ಇದನ್ನು ಕಟ್ಟಿರ್ತಕ್ಕಂಥ ಪುಣ್ಯಾತ್ಮರನ್ನು ನೆನೆಸ್ಕೊಂಡು ಈ ಪಂಜೆಯ ಜನ ತಮ್ಮ ಮಕ್ಕಳಿಗೆ ಕಲಿಸ್ಬೇಕು ಈಜನ್ನ ಅಂತೇಳಿ ಬಂದಿರೋದು ನಿಜವಾಗಿಯೂ ಒಂದು ಒಳ್ಳೆಯ ಬೆಳವಣಿಗೆ. ಪಟ್ಟಣ ಪ್ರದೇಶದಲ್ಲಿ ಎಲ್ಲಿ ದೊಡ್ಡ ಬಾವಿಗಳಿವೆ ಅಥವಾ ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಇವೆ, ಅಲ್ಲೆಲ್ಲ ಕಲಿಸ್ತಾರೆ. ನಮ್ಮವರು ಸಹಿತ ಸ್ವಿಮ್ಮಿಂಗ್ ಸಮರ್ ಕ್ಯಾಂಪನ್ನು ಮಾಡ್ತೇವೆ, ನಾವು ಸಹಿತ ಮಾಡ್ತೇವೆ ಬೇರೆ ಕಡೆಗಳಲ್ಲಿ. ಆದರೆ ಹಳ್ಳಿ ಪ್ರದೇಶದಲ್ಲಿ ಇಲ್ಲಿರ್ತಕ್ಕಂಥ ರಿಸೋರ್ಸ್ಗಳನ್ನು ಉಪಯೋಗಿಸ್ಕೊಂಡು ಮಾಡೋದು ಅಪರೂಪ, ಇಲ್ಲವೇ ಇಲ್ಲ ಅಂತ ಹೇಳಬಲ್ಲೆ. Karnataka ದಲ್ಲಿ ಈ ಥರದ ಪ್ರಯೋಗ ಎಲ್ಲ ಕಡೆ ಆಗಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಸಹಿತ ಇದಾಗಲಿ, ಅವ್ರಿಗೆ ಪ್ರೇರಣಾ ಶಕ್ತಿ ಕೊಡಲಿ ಅಂಥೇಳಿ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ತಮಗೆ ತುಂಬ ಧನ್ಯವಾದಗಳು.